ಹೋಗ್ತೀರಾ, ಒಬ್ಬ ಚಾಕ್ಲೇಟ್ ಮಾಡೋನಿಗೆ 75ರಿಂದ 80 ಪೈಸೆ 1 ರೂಪಾಯಿ ಚಾಕ್ಲೇಟ್ ಅಂತ ಅಧಿಕಾರಿಗಳು, ಈ ಸರ್ಕಾರಗಳು ಅದಕ್ಕೆ ಬೆಲೆ ನಿಗದಿ ಮಾಡಿದೆ. ಆದ್ರೆ ರೈತ ಬೆಳೆದಂತ ಭತ್ತ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಯಾವುದೇ ಬೆಳೆಗಳು ಯಾವುದಕ್ಕೆ ಬೆಲೆ ನಿಗದಿ ಮಾಡಿದಾರೆ? ಇವತ್ತು ದೇಶದಾಗ ಅತ್ಯಂತ ಭ್ರಷ್ಟ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. 10 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಇವತ್ತು ರೈತರು ಸಾಲ ಮನ್ನಾ ಮಾಡಕ್ ತಯಾರಿಲ್ಲ. ಇವ್ರಿಗೆ ಮಾನ ಮರ್ಯಾದೆ. ಆ ಇನ್ಶೂರೆನ್ಸ್ ಕಂಪನಿಗಳು ಸರ್ಕಾರದ ಕೈಗೊಂಬೆಗಳು. ಅಲ್ಲಿ ಸಾವಿರಾರು ಕೋಟಿಗಳ ಲಂಚ ಹೊಡೆದು ಚುನಾವಣೆ ಮಾಡಿ ಅವರು ತಮ್ಮ ತಮ್ಮ ಬೆಳೆ ಬೇಯಿಸ್ಕೊಂಡು ಇವತ್ತು ರೈತರಿಗೆ ವಿಮೆಗಳನ್ನು ಜಮಾ ಮಾಡ್ತಾ ಇಲ್ಲ. ನಾವು ಸಾಯಕತ್ತೀವಿ, ನಮ್ಗೆ ವೈಜ್ಞಾನಿಕ ಬೆಲೆ ನಿಗದಿ ಮಾಡ್ರಿ. ನಿಮ್ಗೆ ವಿದ್ಯುತ್ ಯಾಕೆ ಬೇಕು, ನಿಮ್ ಸಬ್ಸಿಡಿ ಯಾಕೆ ಬೇಕು, ನಮ್ಗೆ ನಿಮ್ಮ ಅವಶ್ಯಕತೆ ನಮಗಿಲ್ಲ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ನನ್ನೆಲ್ಲ ನೆಚ್ಚಿನ ರೈತ ಬಂಧುಗಳೇ, ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ಪೊಲೀಸ್ ಎಲ್ಲ ಸಿಬ್ಬಂದಿ ವರ್ಗದವರೇ, ಈ ದಿನ ನಾವೇನು ಇವತ್ತು ರಸ್ತೆಯಲ್ಲಿ ನಿಂತು ಹೋರಾಟ ಮಾಡ್ತಾ ಇದ್ದೇವೆ, ಮುಖ್ಯವಾಗಿ ಒಂದು ನಾಲ್ಕಾರು ಸಮಸ್ಯೆಗಳು ನಮ್ಮ ಈ ಗ್ರಾಮೀಣ ಭಾಗದ ಈ ಬನವಾಸಿ ಹೋಬಳಿ ಹಾಗೂ ಸಿರ್ಸಿ ತಾಲೂಕು ಭಾಗದಲ್ಲಿ ಅತ್ಯಂತ ಕಳೆದ ವರ್ಷ ಬರಗಾಲ, ಈ ವರ್ಷ ಭೀಕರ ಅತಿವೃಷ್ಟಿ, ಅನಾವೃಷ್ಟಿ ಅತಿವೃಷ್ಟಿ ಎರಡೂ ವರ್ಷನೂ. ಹೋದ ವರ್ಷ ಬರಗಾಲ ಬಿತ್ತು, ಯಾವ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದು ನಿಮ್ಮ ಜಮೀನು ಹೇಗಿದೆ, ಎಷ್ಟು ಬೆಳೆ ಹಾಳಾಗಿದೆ ಅಂತ ಯಾರೂ ನೋಡಲಿಲ್ಲ. ಈ ವರ್ಷನೂ ಸಮೇತ ತೀವ್ರವಾದ ಮಳೆಯಾಗಿದೆ, ಆದರೂ ಸಮೇತ ಕಂದಾಯ ಇಲಾಖೆ ಅಧಿಕಾರಿಗಳು ಬಂದಿಲ್ಲ. ಇವತ್ತು ಹೋದ ವರ್ಷ ಸ್ಟ್ರೈಕ್ ಮಾಡಿದಾಗ ಇಲ್ಲಿ ಬಂಕನಾಳ್ ಪಂಚಾಯತಿಯಲ್ಲಿರುವಂಥ ಮಳೆ ಮಾಪನ ಹಾಳಾಗಿದೆ, ಅದನ್ನು ಚೆನ್ನಾಗಿದೆ ಸರಿ ಮಾಡ್ರಿ. ನಿಮ್ಮ ಮಳೆ ಮಾಪನದ ವರದಿ ಮೇಲೆ ನೀವೇನು ಬದನಗೋಡ ಪಂಚಾಯತದ್ದು ಬಂಕನಾಳ್ ಪಂಚಾಯತಿಯಲ್ಲಿ ಮಳೆ ಮಾಪನ ಸರಿ ಇಲ್ಲ. ನೀವು ಮಳೆಯನ್ನು ಆಧರಿಸಿ, ನೀವು ಹವಾಮಾನವನ್ನು ಆಧರಿಸಿ ನೀವು ವಿಮೆ ಅಡಿಕೆಗಾಗಲಿ ಭತ್ತಕ್ಕಾಗಲಿ ವಿಮೆ ಮಾಡೋದಿದ್ರೆ ಆ ಮಾಪನಗಳನ್ನು ಸರಿ ಮಾಡಿರಿ ಅಂತೇಳಿ ಇನ್ನೂವರೆಗೂ ಸರಿ ಮಾಡಿಲ್ಲ. AC ಅವರು ಅದರ ಸಂಪೂರ್ಣ ಜವಾಬ್ದಾರಿ ತಗೊಂಡಿದ್ರು, ಅದನ್ನೇನೂ ಜವಾಬ್ದಾರಿ ಮಾಡಿಲ್ಲ. ಹಾಗಾಗಿ ಇವತ್ತು ಒಂದು ನಾಲ್ಕೈದು ಬೇಡಿಕೆಗಳು, ಮುಖ್ಯವಾಗಿ ಒಂದು ಬೆಳೆ ವಿಮೆ, ಮತ್ತೊಂದು ಸಾಲ ಮನ್ನಾ, ಇನ್ನೊಂದು ಬೆಳೆ ಪರಿಹಾರ, ಆ ನಂತರ ಅತಿಕ್ರಮಣ ಸಮಸ್ಯೆ ಹಾಗೂ ಖಾಸಗಿ ವಿದ್ಯುತ್ಕರಣ, ಇವನ್ನೊಳಗೊಂಡಂಥ ನಮ್ಮಲ್ಲಿನ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ರೈತರಿಗೆ ಬಹುಶಃ ನನ್ನ ಪ್ರಕಾರ ಈ ವರ್ಷ ಏನು ಕಳೆದ ಬಾರಿ 2022-23 ತೋಟದೇನು ಇನ್ಶೂರೆನ್ಸ್ ಸಿಕ್ಕಿದಿರ್ಬೋದು, ಅದಕ್ಕೆ ರೈತರು ಯಾರು ಬಂದಿಲ್ಲ.
ಹೌದಂತೇನೇನ್ರಿ? ಎಲ್ಲ ಗದ್ದೆ ಕೊಯ್ಲ ಸದ್ಯ ಗದ್ದೆ ಭತ್ತದ ಕೊಯ್ಲಂತೆ, ಭತ್ತದ ಕೊಯ್ಲು ಮಾಡ್ತಾ ಇದಾರೆ. ಮತ್ತೆ ಇರೋವನ್ನ ಅಲ್ಪ ಸ್ವಲ್ಪ ಬೆಳೆ ಏನಾದ್ರು ಬಚಾವ್ ಮಾಡ್ಕೋಬೇಕಲ್ಲ, ಆ ಉದ್ದೇಶಕ್ಕಾಗಿ ರೈತರಿಗೆ ಜಮೀನಾಗ ಅದಾರ. ಈ ದೇಶದಾಗ 65% ರೈತರು ಇರೋರು ಈ ದೇಶದಲ್ಲಿ ಅತ್ಯಂತ ಕಷ್ಟದ ಪರಿಸ್ಥಿತಿ ಇರಲ್ಲ ಅಂದ್ರೆ ಈ ದೇಶದಾಗಿರೋ ರೈತರು. ಈಗ ಇಲ್ಲಿ ಏನಾರ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ರೈತರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಒಪ್ತೀರಾ? ಒಪ್ತೀರಾ? ಒಬ್ಬ ಚಾಕ್ಲೇಟ್ ಮಾಡೋವನಿಗೆ 75ರಿಂದ 80 ಪೈಸೆ 1 ರೂಪಾಯಿ ಚಾಕ್ಲೇಟ್ ಅಂತ ಅಧಿಕಾರಿಗಳು, ಈ ಸರ್ಕಾರಗಳು ಅದಕ್ಕೆ ಬೆಲೆ ನಿಗದಿ ಮಾಡಿದೆ. ಆದ್ರೆ ರೈತ ಬೆಳೆದಂತ ಭತ್ತ ಇರ್ಬೋದು, ರಾಗಿ ಇರ್ಬೋದು, ಜೋಳ ಇರ್ಬೋದು, ಯಾವುದೇ ಬೆಳೆಗಳು ಯಾವುದಕ್ಕೆ ಬೆಲೆ ನಿಗದಿ ಮಾಡಿದಾರ್ರಿ? ಹೋದ ವರ್ಷ 2800 ಅಲ್ಲ. ರೈತರಿಗೆ ಬೇಕಾಗಿರೋದು ವೈಜ್ಞಾನಿಕ ಬೆಲೆ, ಬೆಂಬಲ ಬೆಲೆ ಅಲ್ಲ. ಅರ್ಥ ಮಾಡ್ಕೊಳ್ಳಿ, ಬೆಂಬಲ ಬೆಲೆ ಬೇಕಾಗಿಲ್ಲ, ರೈತರಿಗೆ ಬೇಕಾಗಿರೋದು ವೈಜ್ಞಾನಿಕ ಬೆಲೆ. ಡಾಕ್ಟರ್ ಸ್ವಾಮಿನಾಥನ್ ಆಯೋಗದಂತೆ ರಚನೆ ಮಾಡಿದಂತ ವೈಜ್ಞಾನಿಕ ಬೆಲೆಗಳು ಕಳೆದ ಬಾರಿ 2023-24ರ ದಾವಣಗೆರೆ DC ಅವರ ಅಂಕಿ ಸಂಖ್ಯೆಗಳ ಲೆಕ್ಕಾಚಾರ ಮಾಡಿ 1 ಕ್ವಿಂಟಲ್ ಭತ್ತಕ್ಕೆ 4200 ರೂಪಾಯಿ ಖರ್ಚು ವೆಚ್ಚ ಐತಿ, ಅದ್ರ ಮೇಲೆ 50% ಲಾಭಾಂಶ ಕೊಡಬೇಕು ಅಂತೇಳಿ ಸರ್ಕಾರದ ಆದೇಶ ಐತಿ. ಆ ಆದೇಶದ ಪ್ರಕಾರ ನಮ್ಮ ಭತ್ತಕ್ಕೆ ಬೆಲೆ ಕೊಡಬೇಕು. ಇವತ್ತು ಚಾಕ್ಲೇಟ್ ಮಾರೋವನಿಗೆ, ಪೇಡೆ ಮಾರೋವನಿಗೆ, ಇನ್ನೊಬ್ಬವನಿಗೆ ಬೆಲೆ ನಿಗದಿ ಮಾಡ್ತೈತಿ. ಇವತ್ತು ದೇಶದಾಗ ಅತ್ಯಂತ ಭ್ರಷ್ಟ ಉದ್ಯಮಿಗಳ ಸಾಲ ಮನ್ನಾ ಮಾಡ್ತಾ ಇದ್ದಾರೆ. 10 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ಇವತ್ತು ರೈತರು ಸಾಲ ಮನ್ನಾ ಮಾಡಕ್ ತಯಾರಿಲ್ಲ. ಇವ್ರಿಗೆ ಮಾನ ಮರ್ಯಾದೆ ಇಲ್ಲ. ಯಾವ್ದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವಕ್ಕೆ ಮಾನ ಮರ್ಯಾದೆ ನಾಚಿಕೆ ಅನ್ನೋದೇ ಇಲ್ಲ. ಯಾವ ಪಕ್ಷನೇ ಬರಲಿ, ಈ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿರೋ ಜನಪ್ರತಿನಿಧಿಗಳಿಗೆ ಮಾತ್ರ. ಈ ಕೆಳವರ್ಗದ ಜನರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಯಾರಿಗೂ ಸಿಕ್ಕಿಲ್ಲ. ಕಳೆದ ವರ್ಷ ಬೆಳೆ ವಿಮೆ ತೋಟಗಾರಿಕೆ ಈ ಬನವಾಸಿ ಭಾಗದಲ್ಲಿ, ಸಿರಿಸಿ ಪೂರ್ವ ಪಶ್ಚಿಮ ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಅಡಿಕೆಗೆ 2022-23ರಲ್ಲಿ ಇವತ್ತು 14,000ರಿಂದ 18,000 ರೂಪಾಯಿ ಜಮಾ ಆಗಬೇಕು. ಇನ್ನು ನವೆಂಬರ್ ಡಿಸೆಂಬರ್ ತನಕ ಅಂಕಿ ಸಂಖ್ಯೆ ವರದಿ ಇದೆ. ಆ ವರದಿ ಆದ್ರೆ 20-22 ಸಾವಿರ ರೂಪಾಯಿ 1 ಎಕರೆ ತೋಟಕ್ಕೆ ವಿಮೆ ಸಿಗ್ತೈತಿ ಅಂತ ಹೇಳಿ ಇವತ್ತಿಗೂ ಸಮೇತ ಅಧ್ಯಕ್ಷರ ಕಾರ್ಯದರ್ಶಿಗಳು ಹೌದಾ, ಇವತ್ತಿಗೂ ಸಮೇತ ಇನ್ಸೂರೆನ್ಸ್ ಕೊಡಕ್ ತಯಾರಿಲ್ಲ. ಆ ಇನ್ಸೂರೆನ್ಸ್ ಕಂಪನಿಗಳು ಸರ್ಕಾರದ ಕೈಗೊಂಬೆಗಳು. ಅಲ್ಲಿ ಸಾವಿರಾರು ಕೋಟಿಗಳ ಲಂಚ ಹೊಡೆದು ಚುನಾವಣೆ ಮಾಡಿ ಅವರು ತಮ್ಮ ತಮ್ಮ ಬೆಳೆ ಬೇಯಿಸ್ಕೊಂಡು ಇವತ್ತು ರೈತರಿಗೆ ವಿಮೆಗಳನ್ನು ಜಮಾ ಮಾಡ್ತಾ ಇಲ್ಲ. ನಾವ್ ಯಾವಾಗ ಹೋರಾಟ ಮಾಡಕ್ ಸ್ಟಾರ್ಟ್ ಮಾಡ್ಲಿ, ಒಂದಿಷ್ಟು ಮಂದಿಗೆ ಇನ್ಸೂರೆನ್ಸ್ ಜಮಾ ಮಾಡ್ತಾರೆ. ಇವತ್ತು ರೈತರು ಬೆಳೆ ವಿಮೆ ಕಟ್ಟಬೇಕಾದ್ರೆ ಇದೊಂದು ಅರ್ಥ ಮಾಡ್ಕೊಳ್ಳಿ ಕರೆಕ್ಟಾಗಿ ರೈತರು ಪ್ರತಿಯೊಬ್ಬರು ತಿಳ್ಕೊಳ್ಳೋದಾರೆ. ನಾವು ರೈತರು 1 ಎಕರೆ ಭತ್ತಕ್ಕ 450ರಿಂದ 500 ರೂಪಾಯಿ ಕೊಡ್ತೇವೆ. ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹಾಕಿ ಅದನ್ನ ಸಂಪೂರ್ಣವಾಗಿ 1200 ರೂಪಾಯಿ ಭತ್ತಕ್ಕೆ ಕೊಡ್ತೈತಿ. 4,500 ರೂಪಾಯಿ ಅಡಿಕೆಗೆ ಇನ್ಸೂರೆನ್ಸ್ ಕೊಡ್ತೈತಿ. ಇವರು ಮಿಸ್ ಮ್ಯಾಚ್ ಅಂತೇಳಿ ಮಾಧ್ಯಮ ಮಿತ್ರರ ನಂದು ದಯವಿಟ್ಟು ಗಮನಕ್ಕೆ ತಗೊಳ್ಳಿ. ಇವತ್ತು ಸರ್ಕಾರ ನಾವು ಇನ್ಸೂರೆನ್ಸ್ ಕಟ್ಟಬೇಕಾದ್ರೆ ನಿಮ್ಮದು ಯಾವ ಜಮೀನು, ಯಾವ ಬೆಳೆ, ಯಾವ ಭತ್ತ, ಏನು ಅಡಿಕೆ ಏನು ಕೇಳಲ್ಲ, ನಮ್ಮನ್ನು ಸಂಪೂರ್ಣವಾಗಿ ಬೆಳೆ ವಿಮೆ ಕಟ್ಟಿಸ್ಕೊಳ್ತದೆ.
ಕೊಡಬೇಕಾರ ಅವತ್ತು ಅವ್ರು ಆ ಸಲ ಇನ್ಶೂರೆನ್ಸ್ ಮಳೆ ಜಾಸ್ತಿ ಆಗಿ ಅಥವಾ ಹವಾಮಾನದಿಂದ ಯಾವ್ದು ಇನ್ಶೂರೆನ್ಸ್ ಬರಲಿಲ್ಲ ಅಂದ್ರೆ ಕೊಡೋದಿಲ್ಲ. ಆ ನಂತರ ಅವ್ರು ಏನಾರ ಕೊಡ್ಬೇಕು ಅಂತ ಹೇಳಿದ್ರೆ, ನೀನು ಭತ್ತದಾಗ ಮಾವು ಐತಿ, ನಿಂದು ಹಲಸೈತಿ, ಈ ಮಿಸ್ ಮ್ಯಾಚ್ ಐತಿ ಅಂತೇಳಿ ನಮ್ಮ ರೈತರು ನೀರು ಅವರು ದುಡ್ಡನ್ನು ಹಿಡಿದಿರ್ತಾರೆ. ಎಷ್ಟೋ ಸಾವಿರಾರು ರೈತರದ್ದು ಹೋದ ವರ್ಷ ಮಿಸ್ ಮ್ಯಾಚ್ ಆಗಿ ರೈತರದ್ದು ಜಮಾ ಈಗೀಗ ಮೊನ್ನೆ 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 ಜಮಾ ಆಗ್ತದವು. ಯಾಕ್ರಿ ಇದು? ನಾವು ಒಂದ್ ವೇಳೆ ಅಕಸ್ಮಾತ್ ಬೆಳೆಗೆ ಬಂದು ಸರ್ವೆ ಮಾಡ್ಕೊಂಡು ಇಲ್ಲ ನಿಮ್ಗೆ ಇದು ಕೊಡಕ್ ಬರಂಗಿಲ್ಲ, ಇಲ್ಲಿ ನಿಮ್ಮದು ಭತ್ತದ ಹತ್ರ ಮಾವು ಐತಿ, ಮತ್ತೊಂದು ಬೆಳೆ ಐತಿ, ಅದೈತಿ ಐತಿ ಹೇಳ್ಬೋದಲ್ಲ? ಹೇಳಲ್ಲ. ಅವ್ರೇನಾರು ತಿನ್ನಬೇಕಾರೆ ಅಷ್ಟನ್ನು ತಿನ್ನೋದು, ನಮಗ್ ಕೊಡಬೇಕಾದ್ರೆ ಇಂಥವೆಲ್ಲ ಕಾರಣಗಳು. ಈ ದೇಶದಾಗ ರೈತರು ಕಟ್ಟಂತ ಇನ್ಶೂರೆನ್ಸು ಹೆಚ್ಚು ಕಮ್ಮಿ 48,000 ಕೋಟಿ ರೂಪಾಯಿ ಜಮಾ ಆಗ್ತೈತಿ ಈ ದೇಶದಾಗ ಇನ್ಶೂರೆನ್ಸ್ ಕಂಪನಿಗಳಿಗೆ. ನಮಗ್ ಕೊಡೋದು 14,000ರಿಂದ 15,000 ಕೋಟಿ. ಅರ್ಥ ಮಾಡ್ರಿ. ಯಾಕೆ ಚುನಾವಣೆ ಮಾಡ್ತಾ ಇಲ್ಲ ಇವ್ರು? ಮಾಡಲ್ಲ. ಕೇಂದ್ರದವ್ರು ಚುನಾವಣೆ ಮಾಡ್ತಾರ, ರಾಜ್ಯದವ್ರು ಚುನಾವಣೆ ಮಾಡ್ತಾರ. ಅಲ್ಲೊಂದು 150 ಕೋಟಿ, ಚನ್ನಪಟ್ಟಣದಾಗ ಒಂದು 200 ಕೋಟಿ. ಏನ್ ಇವ್ರಿಗೆ ಮಾನ ಮರ್ಯಾದೆ ಇಲ್ಲ? ಇವತ್ತು ರೈತರು ಬೀದಿ ಬಿದ್ದೇವಿ, ಅವರಿಗೆ ಕನಿಷ್ಠ ಒಂದು ಬೆಳೆ ಪರಿಹಾರ, ಒಂದು ಬೆಳೆ ವೀಕ್ಷಣೆ ಮಾಡಕತ್ತಿಲ್ಲ ಇನ್ನು ಸರ್ಕಾರ. ಇವ್ರು ಚುನಾವಣೆ ಮಾಡ್ತಾ ಇದಾರ. ನಾವೇನ್ ರೈತರು ಬೀದಿಗೆ ಬಿದ್ದು ಇವತ್ತು ರೈತರೆಲ್ಲರೂ ದಯವಿಟ್ಟು ಒಂದ್ ಸ್ವಲ್ಪ ಒಂದ್ ತಾಸು ಬಿಸಿಲಾಗಿದ್ರೆ ಏನಾಗಲ್ಲ ಬರ್ರಿ, ಸಾಯ ತನಕ ಅನುಭವಿಸ್ಬೇಕು ಅಂತ ಪರಿಸ್ಥಿತಿ ಐತಿ. ಇಂಥ ಸಮಸ್ಯೆಗಳು ಇವತ್ತು ರೈತರು ಯಾರು ಬಂಗಾರಪ್ಪನ ಕಾಲದಲ್ಲಿ ರೈತರಿಗೆ 10 HP ವರೆಗೂ ಉಚಿತ ವಿದ್ಯುತ್ ಅಂತ ಘೋಷಣೆ ಮಾಡಿದ್ರು. ಇವತ್ತು ರೈತರಿಗೆ ಪ್ರೀಪೇಡ್ ಸರ್ವಿಸ್ ಅನ್ನಂತ ವ್ಯವಸ್ಥೆಗಳನ್ನು ಮಾಡ್ತಾ ಇದಾರೆ. ಒಂದ್ ಸ್ವಲ್ಪ ನೀರು ಕೊಡೋಣ. ನಮಗ್ ರೋಷ ಬರ್ತೈತ್ರಿ, ಹೋರಾಟ ಮಾಡಿ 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 ನಮಗ್ ರೋಷ ಬಂದಿದೆ. ಇವತ್ತು ಯಾವ ಕಾರಣಕ್ಕೂ ನಾವು ಪ್ರತಿಭಟನೆ ಹಿಂಸರಿಯಂಗಿಲ್ಲ. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರಬೇಕು, AC ಅವ್ರು ಬರಬೇಕು. ಇಲ್ಲ ಅಂದ್ರೆ ನಾವು ಇಲ್ಲೇ ಇಷ್ಟೇ ಜನ ಬೇಕಾದ್ರೆ ನಮ್ಮನ್ನ ಜೈಲಿಗಾರ ಹಾಕ್ರಿ, ಪೊಲೀಸ್ ಅಧಿಕಾರಿಗಳು ಈಗ ಊಟಾರ ಹಾಕ್ರಿ, ಏನ್ ನಿಮ್ದ ನೀರು ನಿಮ್ದ ಊಟ, ನಾವೇನ್ ಬಿದ್ದಿರಾಕೇನ್ ಬಂದಿರೋದು? ಒಂದು ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಯಾವ ಥರದಲ್ಲಿ ನಮ್ಮ ರೈತರನ್ನ ಶೋಷಣೆ ಮಾಡ್ತಾರೆ. ವಿದ್ಯುತ್ತನ್ನು ಇವತ್ತು ನಾವು ರೈತರು ಎಷ್ಟುವರೆಗೂ ನಾವು ಬೆಳೆ ಬೆಳೆದು ಸರ್ಕಾರ ಕೊಟ್ಟು ಪ್ರತಿಯೊಂದು ಮಾಡಿ ನಾವು ಸಾಯಕತ್ತೇವಿ. ನಮ್ಗೆ ವೈಜ್ಞಾನಿಕ ಬೆಲೆ ನಿಗದಿ ಮಾಡ್ರಿ. ನಿಮ್ಗೆ ವಿದ್ಯುತ್ ಯಾಕೆ ಬೇಕು? ನಿಮ್ ಸಬ್ಸಿಡಿ ಯಾಕೆ ಬೇಕು ನಮ್ಗೆ? ನಿಮ್ಮ ಅವಶ್ಯಕತೆ ನಮಗಿಲ್ಲ. ನಾವು ಸರ್ಕಾರ ನಿಮ್ಗೆ ಕೊಟ್ಟು ವೈಜ್ಞಾನಿಕ ಬೆಲೆ ನಿಗದಿ ಮಾಡ್ರಿ, ನಾಳೆಯಿಂದ ನಮ್ಗೆ ಕೊಡಂತ ಸಬ್ಸಿಡಿ ಅಷ್ಟು ಕಿತ್ಕೊಳ್ಳಿ. ಯಾವ ರೈತರು ಇದರ ಬಗ್ಗೆ ವಿಚಾರ ಮಾಡಲ್ಲ. ಇವತ್ತು ಕಳೆದ ವರ್ಷ ಅತ್ಯಂತ ಮಳೆ ಕಡಿಮೆಯಾಗಿ ಅಡಿಕೆ ಹಿಂಗಾರಿಗಳು ಉದುರಿ ಭೀಕರ ಬರಗಾಲ ಬಿದ್ದು ಎಲ್ಲ ಬೋರ್ವೆಲ್ ಬತ್ತದು. ಈ ವರ್ಷ ಜಾಸ್ತಿ ಮಳೆಯಾಗಿ ಇವತ್ತು ಅಡಿಕೆ ಚಂಡಿ ಒಳಗೆ ಅಡಿಕೆ ತೋಟದಾಗ 1 ಎಕರೆಗೆ 1ರಿಂದ 2 ಕ್ವಿಂಟಲ್ ಬರ್ತಾ ಇಲ್ಲ. ಇವ್ರದ್ದು ಯಾವ ಸೀಮೆ ಹವಾಮಾನ ವರದಿ ರೀ ಇವ್ರದ್ದು? ಇವ್ರಿಗೆ ಮಾನ ಮರ್ಯಾದೆ ಐತೇನ್ರಿ? ಇವ್ರ ಮಳೆ ಮಾಪನ ಸರಿ ಮಾಡ್ಕೊಳಕ್ಕಾಗಿಲ್ಲ. ಇವ್ರದ್ದು ಹವಾಮಾನ ವರದಿನ ಈ ದೇಶದಾಗ ಯಾರಿಗೆ ಬೇಕಾದ್ರೂ ಗೊತ್ತಾಗ್ತೈತಿ, ಈ ರಾಜ್ಯದಾಗ ಈ ಊರಾಗ ಗೊತ್ತಾಗ್ತೈತಿ. ಇವತ್ತು ಈ ವರ್ಷ ಮಳೆ ಕಮ್ಮಿ ಆಗೈತಿ, ಅಡಿಕೆ ಮಿಳ್ಳುಗಳು ಉದುರಿದಾವು, ಇದಕ್ಕೆ ಪರಿಹಾರ ಕೊಡಬೇಕು ಅಂತೇಳಿ ಇವತ್ತಿಗೂ ಕೊಡಕ್ಕೆ ತಯಾರಿ ಮಾಡ್ತಾ ಇಲ್ಲ. ಆಮೇಲೆ ವಿದ್ಯುತ್ ಕೊಡ್ಬೇಕಾದ್ರೆ ಏನು ನಮಗೇನು ಪುಕ್ಕಟೆ ಕೊಡ್ತಾರೆ ಇವರು? ರೈತರ ಹತ್ರನೂ 10-10 ಸಾವಿರ ರೂಪಾಯಿ ಕಳೆದ ವರ್ಷ DK Shivakumar ಅವರು ವಿದ್ಯುತ್ ಮಂತ್ರಿ ಇರಬೇಕಾದ್ರೆ ರೈತರ ಹತ್ರ ಪರ್ಮಿಷನಿಗೆ 10-10 ಸಾವಿರ ರೂಪಾಯಿ ತಗೊಂಡಾರ. ಅಲ್ಲ, 10,000 ರೂಪಾಯಿ, 10,000 ರೂಪಾಯಿ ಪರ್ಮಿಷನ್ನು HP ಮೇಲೆ 20-20 10,000 ರೂಪಾಯಿ, 10,000 ರೂಪಾಯಿ ಸರ್ಕಾರಕ್ಕೆ ಪರ್ಮಿಷನ್ನಿಗೆ ಉಳಿದದನ್ನು HP ಮೇಲೆ ಅಂದ್ರೆ 20,000ರಿಂದ 25,000 ರೂಪಾಯಿ ಇವ್ರಿಗೆ ಲಂಚ ಕೊಡ್ಬೇಕು. ಮತ್ತೆ ನಮ್ಮನೆಗೆ TC ಹಾಕ್ರಿ ಅಂದ್ರೆ ಈ ವಿದ್ಯುತ್ ದರಿ ಮಾನ ಮರ್ಯಾದೆ ಇಲ್ಲ. ಯಾವಾಗ ಏಪ್ರಿಲ್ ಮಾರ್ಚ್ ಬಂತು ಇವ್ರದ್ದು ಕರೆಂಟ್ ಕಟ್. ಉತ್ತಮ ಗುಣಮಟ್ಟದ ವಿದ್ಯುತ್ ಕೊಡ್ರಿ, ರೈತರು ನಿಮಗೆ ಬೆಳೆದ ಬೆಳೆ ಕೊಡ್ತಾರ. ನಾವೇ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ? ರೈತರು ಬೆಳಿಲಿಲ್ಲ ಅಂದ್ರೆ ಏನು ಬದುಕಾಗತ್ತೆ? ಅಂತ ಪರಿಸ್ಥಿತಿ ಇರಬೇಕಾದ್ರೆ ಈ ರೀತಿ ವಿದ್ಯುತ್ ಅನ್ನು ಅವಘಡ. ಆಮೇಲೆ ಈಗ ಮತ್ತೊಂದು ಈ ಕೃಷಿ ಇಲಾಖೆಯವ್ರದ್ದು ಎಕ್ಸಾಂಪಲ್, ಮತ್ತೊಂದು ಕೃಷಿ ಇಲಾಖೆಯವ್ರದ್ದು ವಿಚಾರ ಹೇಳ್ತೀನಿ. 2022-23ರಕ್ಕೆ ನೀವು HD pipe ಬಣಿ ಅಂತಂದಿರಲ್ಲ, ಆ ಪೈಪಿಗೆ 1800-1900 ರೂಪಾಯಿ ಇತ್ತು 30 ಪೈಪಿಗೆ, 5 ಜಟ್ಟು 30 ಪೈಪಿಗೆ. ಈ ಸಲ 1 to double 4600 ರೂಪಾಯಿ ಅದ 2 ಇಂಚಿನ ಪೈಪಿಗೆ. ಏನು ಸಬ್ಸಿಡಿ ಕೊಟ್ಟಾರ ಇವರು? ಅದು ಡೂಪ್ಲಿಕೇಟು. ನೀವು ಹೋಗಿ ನೀರಿಗೆ ಹಚ್ಚಿರಿ, ಪೈಪಿನ ಬಕ್ಕನ ಕಿತ್ತು ಬರ್ತಾವ ಅಂತ ಡೂಪ್ಲಿಕೇಟು. ಎಷ್ಟು ತಿಂತದಾರಿ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೇಕು, ಒಳ್ಳೆ ಕಂಪ್ನಿಗಳಿಗೆ ಪೈಪಿಗೆ ಅವಕಾಶ ಮಾಡಿಕೊಟ್ರೆ ಯಾವ ಕಾರಣಕ್ಕೂ ರೀ. ಈ ಕಳೆದ ಬಾರಿ ಮೊದಲು ಬರ್ತಿದ್ವು ಜೈನ್ ಪೈಪು ಅವು ಇವು ಎಲ್ಲ ಒಳ್ಳೆ ಸ್ಟ್ಯಾಂಡರ್ಡ್ ಕಂಪ್ನಿಗಳು. ಈ ವರ್ಷ ಯಾವ್ಯಾವ ಪ್ರೀಮಿಯಮ್ಮು ಯಾವ್ಯಾವ ಬಂದಿದಾವೆ. ನಾನು ಹೋದ ವರ್ಷ ತಗೊಂಡೇನಿ ಒಂದು 2-3 ಜೊತೆ 2-3 ಸೆಟ್ ಪೈಪ್ಗಳನ್ನು ನಮ್ಗೆ ಇದು ತಗೊಂಡ್ರೆ ಎಲ್ಲ ಪೈಪ್ಗಳು ವೇಸ್ಟ್. 2-2 ಸಾವಿರ 3-3 ಸಾವಿರ ರೂಪಾಯಿ. ಯಾಕ್ರಿ ನಮ್ಮ ಭತ್ತಕ್ಕೆ ಹೋದ ವರ್ಷ 2100 ರೂಪಾಯಿ ಬೆಂಬಲ ಬೆಲೆ ಕೊಟ್ಟಿದ್ರಿ, ಈ ಸಲ 2100 ರೂಪಾಯಿ ಬೆಂಬಲ ಬೆಲೆ ಕೊಟ್ಟಿದ್ರಿ. ಆದ್ರೆ ಬೆಂಬಲ ಬೆಲೆಕ್ಕಿಂತ ಹೋದ ಸಲ 2800 ರೂಪಾಯಿ ಭತ್ತ ಮಾರಾಟ ಆಗಿತ್ತು. ಈ ಸಲ 1500 ರೂಪಾಯಿ ಕೇಳತ್ತೆ ಯಾರಿಲ್ಲ, 1700 ರೂಪಾಯಿ ಭತ್ತ ಕೇಳ್ತಾ ಇದಾರೆ. ಮಾನ ಮರ್ಯಾದೆ ಇಲ್ವ ನಂಗೆ? ಬೀಜದ ಭತ್ತಕ್ಕೆ ರೇಟ್ ಹೆಚ್ಚಿಗೆ, ಸಬ್ಸಿಡಿ ಅಂತಾರೆ. ಗೊಂಜಾಳ ಈಗ ಅಂಗಡಿಯಾಗ ಹೋಗಿ ಗೊಂಜಾಳ ತಗೊಂಡ್ರೆ ಅಲ್ಲಿ 400-500 ರೂಪಾಯಿ ಗೊಂಜಾಳ ಸಿಕ್ಕರೆ ಅದ ನಾವು ಕೃಷಿ ಇದರಲ್ಲಿ ಸಂಪರ್ಕ ಕೇಂದ್ರದಲ್ಲಿ ತಗೊಂಡ್ರೆ ಅದೇ ರೇಟಿಗೆ ಕೊಡ್ತಾರೆ. ಎಲ್ಲೈತ್ರಿ ಸಬ್ಸಿಡಿ? ಎಲ್ಲೈತಿ ಸಬ್ಸಿಡಿ? ಈ ರೈತರ ಕಣ್ಣಿ ಮಣ್ಣೆರ್ಚಂತ ಇಂಥ ಸರ್ಕಾರಗಳನ್ನು ನಾವು ನಿಜವಾಗಲೂ ರೈತರು ಇನ್ನು ಮುಂದಿನ ದಿನದಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಸರ್ಕಾರದ ವಿರುದ್ಧ, ಅಧಿಕಾರಿಗಳ ವಿರುದ್ಧ ನಾವು ಉಗ್ರವಾದ ಹೋರಾಟ ಮಾಡಲಿಲ್ಲ ಅಂತೇಳಿದ್ರೆ ನಾವು ಯಾವ ಕಾರಣಕ್ಕೂ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ.
ರೈತರು ಒಂದು ದಿವಸ, 2 ದಿವಸ, ವಾರದಾಗ, ತಿಂಗಳದಾಗ, 15 ದಿವಸದಾಗ 2 ದಿವಸ ರೈತರು ತಾವು ಬಿಡುವು ಮಾಡ್ಕೊಂಡು ಇಂಥ ಹೋರಾಟಕ್ಕೆ ನಾವೆಲ್ಲರೂ ಯಾವ ಪಕ್ಷಾತೀತವಾಗಿ ಹೋರಾಟ ಮಾಡ್ತೀವಿ. ಯಾವ ರೈತಿಗೆ ಅನ್ಯಾಯ ಆಕೈತಿ ಆ ರೈತಿಗೆ ನ್ಯಾಯ ಕೊಡ್ಸಕ್ಕೆ ಹೋರಾಟ ಮಾಡ್ತೀವಿ. ಅವನು ಸಿಂಗಲ್ ಇರ್ಬೋದು ಅಥವಾ ಗುಂಪು ಇರ್ಬೋದು, ಪ್ರತಿಯೊಬ್ಬ ರೈತರು ಜಾಗೃತ ಆಗ್ರಿ. ಮುಂದಿನ ದಿನಗಳಲ್ಲಿ ಇಂಥ ಸಮಸ್ಯೆಗಳಿಗೆ ನಾವೇ ಪರಿಹಾರ ಕಂಡುಹಿಡ್ಕೊಳ್ಳೋಣ. ಯಾವ MLAಗಳು, ಯಾವ ಮಂತ್ರಿಗಳು, ಯಾವ ಅಧಿಕಾರಿಗಳು ನಮ್ಮ ಸಮಸ್ಯೆ ಬಗೆಹರಿಸೋಕ್ಕಾಗಲ್ಲ. ರೈತರ ಸಮಸ್ಯೆಗಳನ್ನು ರೈತರ ಬಗೆಹರಿಸ್ಬೇಕು. ಇವತ್ತು AC ಅವ್ರು ಬರಲಿ, ಇನ್ನುವರೆಗೂ ಯಾವ ಅಧಿಕಾರಿಗಳು ಬಂದಿದ್ದಾರೆ? ಇಲ್ಲಿವರೆಗೂ ನಾವು ಇಷ್ಟೊತ್ತು ಬಿಸಿಲ ನಿಂತಿದ್ದೇವೆ, ರಸ್ತೆ ತಡೆ ಮಾಡಿದ್ದೇವೆ. ಯಾವುದೇ ಅಧಿಕಾರಿಗಳಿದ್ರೆ ಎದುರಿಗೆ ಬರ್ರಿ. ಇನ್ನು ನಮ್ಮ ಬೇಡಿಕೆಗಳನ್ನು, ಇವತ್ತು ನಮ್ಮದು ಹೋರಾಟದ ಬೇಡಿಕೆಗಳು ಈಡೇರಿದ್ರೆ ನಾವು ಹೋರಾಟ ವಾಪಸ್ ತಗೊಳ್ತೇವೆ. ಇಲ್ಲ ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ವಾಪಸ್ ತಗೊಳ್ಳ. ಏನಂತೀರಿ ರೈತರ? ಇವತ್ತೆಲ್ಲರೂ ರೆಡಿ ಇದೀರಲ್ಲ ರಸ್ತೆ ಮೇಲೆ ಕೂಡ್ರಕ್ಕ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ. ಈಗ ನಾವು ದಯವಿಟ್ಟು ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ. ಈಗಾಗಲೇ ನಾವು ಮಾತಾಡ್ತಾ ಇದ್ದೇವೆ. KEB ವಿಚಾರವಾಗಿ ಮಾತಾಡ್ತಾ ಇದ್ವಿ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ಬಗ್ಗೆನೇ ಮಾತಾಡ್ತಾ ಇದ್ವಿ. ಈಗ ದಯವಿಟ್ಟು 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 ಈಗ KEB ಅವರು ನಾವು ಮಾತಾಡೋ ಒಂದು ಸಮಯದಲ್ಲಿ ಕರೆಂಟ್ ಹೋಗಿದೆ, ಕೂಡಲೇ ಕರೆಂಟ್ ಹಾಕ್ಬೇಕು. ಕರೆಂಟ್ ಹಾಕಿದ ನಂತರ ನಾವು ಮಾತಾಡ್ತೀವಿ.
ದಯವಿಟ್ಟು ಯಾರು ಮಾತಾಡಬೇಡ್ರಿ, ನಮ್ ಜಿಲ್ಲಾಧ್ಯಕ್ಷರು ಮಾತಾಡ್ತಾ ಇದಾರ.
ದಯವಿಟ್ಟು ಯಾರು ಮಾತಾಡಬೇಡ್ರಿ. ನಾವು ಕೆಲವೊಂದು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ವಿ, ನಾವು ಹಾಗೆ ಮುಂದುವರಿಸ್ತಾ ಇದ್ದೀವಿ. ವಿದ್ಯುತ್ತಿನ ಬಗ್ಗೆ ಮಾತಾಡ್ತಾ ಇದ್ವಿ, ಕರೆಂಟ್ ಹೋಗ್ಬಿಡ್ತು. ಎಷ್ಟು ದೊಡ್ಡ ಅನ್ಯಾಯ ರೈತರಿಗೆ. ಯಾವ್ದಾರ ಮಂತ್ರಿಗಳು ಬಂದ್ರೆ ವಿದ್ಯುತ್ತನ್ನು ತೆಗಿತಾರ, 3 ದಿನದಿಂದ ಸರಿ ಮಾಡ್ತಾರೆ. ಹಾಗಾದ್ರೆ ರೈತರು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಕರೆಂಟ್ ತೆಗೆದು ಬಿಡೋದು. ರೈತರಿಗೆ ಬೆಲೆ ಇಲ್ಲ ಈ ದೇಶದಾಗ, ರೈತರಿಗೆ ಬೆಲೆನೇ ಇಲ್ಲ. ಆಮೇಲೆ ಒಂದು ನಿಮಿಷ, ಜೊತೆಗೆ ಅರಣ್ಯ ಅತಿಕ್ರಮಣ ಸಮಸ್ಯೆ ಈ ಭಾಗದ 0.75% ರೈತರದ್ದು ದೊಡ್ಡ ಸಮಸ್ಯೆ ಇರೋದು ಅರಣ್ಯ ಅತಿಕ್ರಮಣ ಸಮಸ್ಯೆ. ನಮ್ಮ ಕರ್ನಾಟಕದಲ್ಲಿ 65% ಅರಣ್ಯ ಅತಿಕ್ರಮಣ ಜಮೀನುಗಳನ್ನು ಹೊಂದಿದ್ದಾರೆ. ನಾವು ಅತಿಕ್ರಮಣ ಅನ್ನೋದಲ್ಲ, ನಾವು ಅರಣ್ಯ ಭೂಮಿನ ಒತ್ತುವರಿ ಮಾಡೋರ, ನಾವು ರೈತರು ಏನು ಬೆಳೆದು ನಮಗೇನು ಇಟ್ಕೊಂಡಿಲ್ಲ, ನಾವು ಸರ್ಕಾರಕ್ಕೆ ದೇಶಕ್ಕೆ ಅನ್ನ ಕೊಡೋರು. ನಾವಂತೂ ಸಾಗುವಳಿ ಮಾಡಿದ್ದೇವೆ, ಯಾರೇ ಬಂದ್ರೂ ಅದು ಜಗ್ಗ ಪ್ರಶ್ನೆನೇ ಇಲ್ಲ. ಇದನ್ನು ಎಲ್ಲ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿ ಮೊದಲು ಗಮನದಲ್ಲಿಟ್ಕೊಳ್ಳಿ. ಯಾಕಂತ ಹೇಳಿದರೆ ಪರಿಸ್ಥಿತಿ ಏನಾಗಿದೆ ಅಂದರೆ, ಅವರೇ GPS ಮಾಡಿಕೊಟ್ಟು ನಮ್ಮ ಜಮೀನಿಗೆ ನೀವು ಇಷ್ಟು ಅರಣ್ಯ ಅತಿಕ್ರಮಣ ಒತ್ತು ಮಾಡಿರಿ, ಇಲ್ಲಿ ನೀವು ಬೆಳೆ ಬೆಳೀರಿ, ಅವಕಾಶ ಇದೆ, ಏನು ಮುಂದ್ಗಡೆ ಏನು ಹೋಗ್ಬೇಡ್ರಿ ಅಂತೇಳಿ. ನಮ್ಮ ರೈತರು ಯಾರೂ ಹೋಗಿಲ್ಲ. ತಡ್ರಿ ತಡ್ರಿ ಒಂದು ನಿಮಿಷ, ಅದೇ ವಿಚಾರ ಬರ್ತೀನಿ. ಆಮೇಲೆ ಮತ್ತೊಂದು ಪರಿಸ್ಥಿತಿ ಏನಂತ ಹೇಳಿದರೆ, ನಾವು ಅಲ್ಲಿ ಬೆಳೆ ಬೆಳೆದಿರ್ತೀವಿ, ನಾವು ಅಲ್ಲಿ ಪರಿಹಾರ ಬೆಳೆ ಹಾಳಾಗಿರ್ತೈತಿ, ಅದಕ್ಕೆ ಪರಿಹಾರ ಕೇಳಿದರೆ ನಿಮ್ಮದು RTC ಇಲ್ಲ, ನಿಮ್ಮದು ಅದಿಲ್ಲ, ನಿಮ್ಮದು ಇದಿಲ್ಲ ಅಂತೇಳಿ. ಸರಿಯಾಗಿ ಇಂಥ ಪರಿಸ್ಥಿತಿ ಈ ಕರ್ನಾಟಕ ರಾಜ್ಯದಲ್ಲಿದೆ ಅರಣ್ಯ ಅತಿಕ್ರಮಣದ್ದು. ಆಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬರಬೇಕಿತ್ತು ಇವತ್ತು. ಅರಣ್ಯ ಇಲಾಖೆ ಅಧಿಕಾರಿಗಳು ಬರೋದು ಹತ್ರ ಯಾರು ಪ್ರತಿಭಟನೆ ವಾಪಸ್ ತೆಗಿಯಂಗಿಲ್ಲ ಇವತ್ತು. ಯಾಕಂತ ಹೇಳಿದರೆ, ಯಾರೋ ಒಬ್ಬ ರೈತ ಅಲ್ಲಿ ಅತಿಕ್ರಮಣ ಮಾಡಿರ್ತೀವಿ, ನಮ್ಗೆ ಅಲ್ಲಿ GPS ಮಾಡಿಕೊಟ್ಟಿರ್ತಾರೋ, ಅಲ್ಲಿ ಬೋರ್ ಹೊಡಿಯಕ್ಕೆ ಹೋಗಿರ್ತೀವಿ, ಆ ಬೋರ್ ಪಾಯಿಂಟ್ಗಳನ್ನು ಬಂದುಬಿಟ್ಟು ಇವರು ಗುದ್ದಿಸಿ ಬೋರ್ಗಳನ್ನು ದಿವಾಳಿ ಹಚ್ಚೋದು. ಇಂಥ ಹೊಲಸು ನೀತಿ. ಈಗ ಇಂಥ ಬರಗಾಲದಲ್ಲಿ ಕಾಡು ಪ್ರಾಣಿಗಳು, ಅರಣ್ಯ ಪ್ರಾಣಿಗಳು, ನಮ್ಮ ಜಮೀನಿನ ತೋಟ, ಭತ್ತ ಪ್ರತಿಯೊಂದು ಹಾಳು ಮಾಡಿವೆ. ಈಗಾಗಲೇ ಕಾಡಾನಿಗಳ ಹಿಂಡುಗಳು ಈ ಭಾಗದಲ್ಲಿ ಬಂದಿದೆ. ಇವರು ಅರಣ್ಯದಲ್ಲಿ ಇರುವಂಥ ಕಾಡಾನೆಗಳನ್ನು, ಪ್ರಾಣಿಗಳನ್ನು ಇವರು ರಕ್ಷಣೆ ಮಾಡಬೇಕು. ನಾವು ರಾತ್ರಿ ರಕ್ಷಣೆ ಮಾಡೋಕೆ ಹೋಗಿ ನಾವು ಹಾವು ಕೈಯಾಗ ಕಡಿಸ್ಕೊಂಡು, ವಿಷಜಂತು ಕೈಯಾಗ ಕಡಿಸ್ಕೊಂಡು ಇವತ್ತು ದೇಶದಾಗ ಅತ್ಯಂತ ಹೆಚ್ಚಿಗೆ ಸತ್ತವರು ಅಂದ್ರೆ ರೈತರು. ಆತ್ಮಹತ್ಯೆ ಇರ್ಬೋದು, ಯಾವುದೋ ದುರ್ಘಟನೆ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಇವ್ರು ಕಾಯ್ಬೇಕ್ರಿ ಬಂದು, ನಾವ್ಯಾಕೆ ಕಾಯ್ಬೇಕು? ಇವ್ರಿಗೆ ಸರ್ಕಾರ ಸಂಬಳ ಕೊಡೋದು ಯಾಕೆ? ಅರಣ್ಯ ಇಲಾಖೆಯವರಿಗೆ. ಅವ್ರ ಕಾಡಾನೆ ಕಾಯ್ಬೇಕು, ಅವರು ಹಂದಿಗಳನ್ನು ಕಾಯ್ಬೇಕು. ನಮ್ಮವ್ರು ಯಾರು ಬೆಳೆಗಳನ್ನು ಹಾಳು ಮಾಡಿ ಇದು ಬಚಾವ್ ಮಾಡ್ಕೊಳಕ್ ಹೋದ್ರೆ ಕರಡಿ ಕೈ ಎಷ್ಟೋ ಜನ ರೈತರು ಇವತ್ತು ಪಾಳ ಭಾಗದಲ್ಲಿ, ಮುಂಡಗೋಡು ಭಾಗದಲ್ಲಿ ಕರಡಿ ದಾಳಿಗಳಿಂದ ಎಷ್ಟೋ ರೈತರಿಗೆ ಅನ್ಯಾಯ ಆಗಿದೆ. ನಮ್ಮ ಮುಂದಲ ಮನೆ ತಹಸೀಲ್ದಾರ್ ಅವರು ಮುಂಡಗೋಡದಲ್ಲೇ ಮೊದಲು ಡ್ಯೂಟಿ ಮಾಡಿದ್ರು. ಎಷ್ಟು ಜನ ಇಂದೂರು ಭಾಗದಾಗ, ಕೋಡಂಬಿ ಭಾಗದಲ್ಲಿ ಕರಡಿಗಳನ್ನು ಕಡಿಸ್ಕೊಂಡು ಹಾಳು ಮಾಡಿ. ಹಾಗಾದ್ರೆ ಇವರು ಯಾರೋ ಒಬ್ಬ ರೈತ ಸಣ್ಣಕ್ಕೆ ಏನಾರೋ ಒಂದು ಮನೆಗೆ ಒಂದು ಎಳೆ ತರಕ್ಕೆ ಹೋದ್ರೆ ಇವ್ರು ಅವನಿಗೆ ಬಂದು ಹೊಡೆದು ಹಿಡಿದು ಕೇಸ್ ಹಾಕೋದು. ಅಲ್ಲಿ ಬಂದು ಅದು ಅತಿಕ್ರಮಣ ಜಮೀನಿನಲ್ಲಿ ಅಡಿಕೆ ಗಿಡ ಕಡ್ದಾರ್ರಿ, ಅಡಿಕೆ ಗಿಡ ಕಡ್ದಾರ. ಇವ್ರಿಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇವತ್ತು ಯಾವುದೇ ಕಾರಣಕ್ಕೂ ಅವ್ರ ಅರಣ್ಯ ಅಧಿಕಾರಿಗಳು ಇಲ್ಲಿ ಬರಬೇಕು. ಬಂದಾಗ ನಮ್ಮ ಸಮಸ್ಯೆಗಳನ್ನು ಹೇಳ್ತೀವಿ, ಇಲ್ಲ ಅವರಿಗೂ ನಾವು ಯಾವುದೇ ಕಾರಣಕ್ಕೂ ಸಹ ಪ್ರತಿಭಟನೆ ತೆಗಿಯಂಗಿಲ್ಲ. ಏನಂತೀರಿ ರೈತರ?
ರೈತರು ಒಂದನಿ ಭತ್ತ ಮನೆಗೆ ಒಯ್ದಿಲ್ಲ.
ಹಾ, ಇವತ್ತು ಭತ್ತ ಒಂದೇ ಒಂದು ಕಾಳು ಭತ್ತ ಒಯ್ಯಕ್ಕಾಗಿಲ್ಲ. ಹೋದ ವರ್ಷ ಬರಗಾಲ ಬಿತ್ತು, ಈ ಸಲ ಮಳೆ ಜಾಸ್ತಿ ಆಯಿತು, ಬೆಳೆ ಕಟಾವಿಗೆ ಬಂದಿವೆ, ಚೈನ್ಗಳು ಮಷಿನ್ಗಳು ಹೋಗ್ತಾ ಇಲ್ಲ, ಆಳುಗಳ ಕೈಗೆ ಸಿಗ್ತಾ ಇಲ್ಲ, ಒಂದು ಕಾಳು ಭತ್ತ ಆದ್ರೂ ಸಮೇತ ಈ ಸಲ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರು ಸರ್ಕಾರ APMCಗಳನ್ನು ತೆರೆದಿಲ್ಲ ಇನ್ನೂವರೆಗೂ. ಇದು ಸರ್ಕಾರದ ಬೇಜವಾಬ್ದಾರಿ, ರೈತರನ್ನ ಅಸಡ್ಡೆ ಅಂತ ತಿಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತು ಆಮೇಲೆ ಆಯಿತು, ಕೂಡಲೇ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು ಈಗಾಗಲೇ ರೈತರು ಪ್ರತಿಯೊಬ್ಬ ಬೆಳೆಗಳನ್ನು ಹೋಗಿ ವೀಕ್ಷಣೆ ಮಾಡಿರಿ, ಅವ್ರ ಪರಿಸ್ಥಿತಿ ಏನಾಗಿದೆ ಅಂತೇಳಿ. ಆಮೇಲೆ ಅವ್ರ ವರದಿನ ನೀವು ಕೊಟ್ಟು ರೈತರಿಗೆ ಅನ್ಯಾಯ ಆದ್ರೂ ಕೊಡ್ರಿ, ಅನ್ಯಾಯ ಆಗಲಿಲ್ಲ ಅಂದ್ರೆ ಕೊಡಬೇಡ್ರಿ, ನಮ್ಮದು ಏನು ಅಭ್ಯಂತರ ಇಲ್ಲ. ಕಳೆದ 3 ವರ್ಷದಿಂದ ಬೆಳೆ ವಿಮೆಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ತೋಟಗಾರಿಕಾ ಇಲಾಖೆದು ಮಾನ್ಯ ಸತೀಶ್ ಹೆಗಡೆ ಅವರು ಎಲ್ಲರೂ ಇಲ್ಲೇ ಇದ್ದಾರೆ. ಕಳೆದ ಬಾರಿ AC ಅವರು, ದೇವರಾಜ್ AC ಅವರು ಮೀಟಿಂಗ್ನಲ್ಲಿ ನಾವು ಅಧಿಕಾರಿಗಳನ್ನು ಕರೆಸಿ ಕೂಡಲೇ ತಕ್ಷಣ ಬೆಳೆ ವಿಮೆನ ಜಮಾ ಮಾಡಿಸ್ತೀವಿ. ಒಂದು 75% ವಿಮೆ ಜಮಾ ಆಗಿದೆ, ಇನ್ನೊಂದು 25% ಈ ಹವಾಮಾನ ನೋಡ್ಕೊಂಡು ನಾವು ಮಾಡ್ತೀವಿ ಅಂತೇಳಿ ಇನ್ನೂವರೆಗೂ ಜಮಾ ಆಗಿಲ್ಲ. ಯಾಕಿದು? ಹಾಗಾಗಿ ಕೂಡಲೇ ಅವೆಲ್ಲ ಸಮಸ್ಯೆಗಳು ನಮಗೆ ಪರಿಹಾರ ಆಗಬೇಕು. ನಮಗೆ ಪರಿಹಾರ ಆಗದ ಹೊರತು ನಾವು ಹೋರಾಟನ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ. ಇಲ್ಲೇ ಬೇಕಾದ್ರೆ ಊಟನೂ ಮಾಡೋಕೆ ರೆಡಿ ಇದ್ದೀವಿ, ಊಟನೂ ಮಾಡಿಸಿದ್ದೇವೆ. ಈಗ ಮಾನ್ಯ ಅಧಿಕಾರಿಗಳಿರಲಿ, ಎಲ್ಲರೂ ಇರಲಿ, ಎಲ್ಲರೂ ಊಟ ಮಾಡೋಣ, ಇಲ್ಲೇ ಹೋರಾಟ ಮಾಡೋಣ. ನಮ್ಮ ಸಮಸ್ಯೆ ಬಗ್ಗೆ ಪರಿಹಾರ ಆಗಲ್ವರೆಗೂ ನಾವು ಹೇಳಂಗಿಲ್ಲ. ಏನಂತೀರಿ? ಹಾಂ, ಒಪ್ತೀರಾ? ಒಪ್ತೀರಾ? ಈಗ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.